ಎಲ್ಲರಿಗೂ ನಮಸ್ತೆ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ತುಲಾ ರಾಶಿ ಜನವರಿ ತಿಂಗಳು 2026ರ ಭವಿಷ್ಯವನ್ನು ಹೇಳುತ್ತೇನೆ. 2026ರ ಜನವರಿ ತಿಂಗಳು ತುಲಾ ರಾಶಿಯವರಿಗೆ ಅತ್ಯಂತ ಸಕಾರಾತ್ಮಕ ಮತ್ತು ಅದೃಷ್ಟ ಆರಂಭವನ್ನು ತರಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಅವಧಿಯಲ್ಲಿ ಗ್ರಹಗತಿಗಳು ನಿಮಗೆ ಅನುಕೂಲಕರವಾಗಿರುವುದರಿಂದ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಪ್ರಗತಿ ಕಂಡುಬರುತ್ತದೆ. ಇನ್ ಡೀಟೇಲ್ ಆಗಿ ಹೋಗೋದಾದ್ರೆ, ವೃತ್ತಿ ಮತ್ತು ಉದ್ಯೋಗದಲ್ಲಿ ತುಂಬಾನೇ ಪ್ರಗತಿ ಕಾಣ್ತೀರಾ ಈ ತಿಂಗಳು. ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಸಂಚಲನನೇ ಮೂಡುತ್ತೆ. ಯಾಕಂದ್ರೆ ಗುರುಗ್ರಹವು ನಿಮ್ಮ ರಾಶಿಯ 9ನೇ ಮನೆಯಲ್ಲಿ ಅಂದ್ರೆ ಭಾಗ್ಯ ಸ್ಥಾನದಲ್ಲಿ ಇರುವುದರಿಂದ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗೋ ಚಾನ್ಸಸ್ ತುಂಬಾನೇ ಇದೆ. ಅಥವಾ ವರ್ಗಾವಣೆ ನಿರೀಕ್ಷೆಯಲ್ಲಿದ್ದವರಿಗೆ ಶುಭ ಸುದ್ದಿ ಸಿಗ್ಲಿದೆ. ಗೌರವ, ತುಂಬಾ ಗೌರವ ಸಿಗತ್ತೆ ವರ್ಕ್ ಪ್ಲೇಸ್ ಅಲ್ಲಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮನ್ನಣೆ ದೊರೆಯುತ್ತದೆ. ಮೇಲಧಿಕಾರಿಗಳಿಂದ ಬಹಳಷ್ಟು ಬೆಂಬಲ ಸಿಗತ್ತೆ. ಹಾಗೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ ಈ ತಿಂಗಳು. ಆಮೇಲೆ ಹೊಸ ಅವಕಾಶಕ್ಕೆ ಯಾರಾದ್ರೂ ವೆಯ್ಟ್ ಮಾಡ್ತಾ ಇದ್ರೆ, ಅಂದ್ರೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವ ಸಾಧ್ಯತೆ ಇದೆ. ಅಥವಾ ಉದ್ಯೋಗ ಬದಲಾಯಿಸಲು ಇಚ್ಛಿಸುವವರಿಗೆ ಉತ್ತಮ ಅವಕಾಶಗಳು ಕೈ ಬೀಸಿ ಕರೆಯುತ್ತವೆ. ಆರ್ಥಿಕ ಸ್ಥಿತಿ ನೋಡೋದಾದ್ರೆ ತುಂಬಾನೇ ಧನಲಾಭ ಈ ತಿಂಗಳು ನಿಮಗೆ. ಆರ್ಥಿಕವಾಗಿ ಇದು ಅತ್ಯಂತ ಸಮೃದ್ಧವಾದ ಸಮಯ. ಹಳೆ ಬಾಕಿ ಏನಾದ್ರೂ ಹಣ ಕೊಟ್ಟಿದ್ದಿದ್ರೆ ಅದು ನಿಮಗೆ ವಾಪಸ್ ಕೈ ಸೇರುತ್ತೆ. ಅಥವಾ ಪೂರ್ವಜರ ಆಸ್ತಿ ಏನಾದ್ರೂ ಇದ್ರೆ ಅದು ನಿಮ್ಮ ಕೈ ಸೇರುತ್ತೆ. ಹೂಡಿಕೆ ನೋಡೋದಾದ್ರೆ ಷೇರು ಮಾರುಕಟ್ಟೆ ಅಥವಾ ಭೂಮಿ ಮೇಲೆ ಹೂಡಿಕೆ ಮಾಡಲು ಇದು ಸೂಕ್ತ ಸಮಯವಾಗಿದೆ. ಆದರೆ ಆತುರದ ನಿರ್ಧಾರ ತೆಗೆದುಕೊಳ್ಬಾರ್ದು. ನೀವು ಸಲಹೆಯರ ಅದು ಪರ್ಟಿಕ್ಯುಲರ್ ಆಗಿ ಆ ಶೇರ್ ಮೇಲೆ ಯಾರಿಗೆ ನಾಲೆಡ್ಜ್ ಇರುತ್ತೋ ಅವರ ಸಲಹೆ ತಗೊಂಡ್ರೆ ತುಂಬಾ ಒಳ್ಳೇದು. ಉಳಿತಾಯ ಬಗ್ಗೆ ನೋಡೋದಾದ್ರೆ ಆದಾಯದ ಹರಿವು ಹೆಚ್ಚಾದರೂ ಖರ್ಚಿನ ಮೇಲೆ ಒಂದ್ ಸ್ವಲ್ಪ ನಿಮ್ಗೆ ಹಿಡ್ತಾ ಇರ್ಬೇಕು. ಇಲ್ಲ ಅಂತಂದ್ರೆ ನೀವೇನ್ ಮಾಡ್ತೀರಾ, ವಿಲಾಸಿ ವಸ್ತುಗಳಿಗೆ ಖರೀದಿ ಮಾಡಕ್ಕೆ ಬಹಳಷ್ಟು ಹಣನ ವ್ಯಯ ಮಾಡ್ತೀರಾ. ಅದಾಗ್ಬಾರ್ದು. ಇದೊಂದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಈ ತಿಂಗಳು ಎಷ್ಟು ದುಡ್ಡು ಬರುತ್ತೋ, ಏ ಬಿಡು ದುಡ್ಡಿದೆ ಅನ್ನೋದು ಖರ್ಚು ಮಾಡೋದು, ಈ ತರ ಮಾಡ್ತೀರಾ. ಸೇಫ್ಟಿ ಸೇವಿಂಗ್ಸ್ ಅಂತ ಇಷ್ಟು ಎತ್ತಿಟ್ಟು ಉಳ್ದಿರೋದ್ರಲ್ಲಿ ನೀವು ಖರ್ಚು ಮಾಡಿದ್ರೆ ತುಂಬಾ ಒಳ್ಳೇದು. ಕುಟುಂಬ ಮತ್ತೆ ಪ್ರೇಮ ವಿಚಾರ ನೋಡೋದಾದ್ರೆ ಕುಟುಂಬದಲ್ಲಿ ತುಂಬಾ ಸಾಮರಸ್ಯ ಜೀವನ ಇದೆ, ಶಾಂತಿ ನೆಮ್ಮದಿ ಇರುತ್ತೆ. ದಂಪತಿಗಳ ನಡುವೆ ಪ್ರೀತಿ ಮತ್ತು ಪರಸ್ಪರ ತಿಳುವಳಿಕೆ ತುಂಬಾ ಹೆಚ್ಚಾಗುತ್ತೆ ಈ ತಿಂಗಳು. ಶುಭ ಕಾರ್ಯ ಏನಾದ್ರೂ ನಡೆಸೋ ಪ್ಲಾನ್ ಇದ್ರೆ ನಿಮಗೆ ಮನೆಯಲ್ಲಿ ಮದುವೆ ಅಥವಾ ಇನ್ಯಾವ್ದಾದ್ರೂ ಶುಭ ಕಾರ್ಯ ನಡೆಸೋದು ಅಂತ ನೀವು ಪ್ಲಾನ್ ಹಾಕೊಂಡಿದ್ರೆ ಈ ತಿಂಗಳು ಅದು ಈಡೇರತ್ತೆ. ಪ್ರೇಮ ವಿಚಾರ ನೋಡೋದಾದ್ರೆ ಅವಿವಾಹಿತರಿಗೆ ಮದುವೆ ಪ್ರಸ್ತಾವನೆ ಈ ತಿಂಗಳು ಬರುತ್ತೆ. ಪ್ರೇಮಿಗಳಿಗೆ ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದು ಉತ್ತಮ ಕಾಲ ಆಗಿರುತ್ತೆ ಈ ತಿಂಗಳಲ್ಲಿ. ಆಮೇಲೆ ನಿಮ್ಮ ಆರೋಗ್ಯ ನೋಡೋದಾದ್ರೆ ಆರೋಗ್ಯದ ದೃಷ್ಟಿಯಿಂದ ಜನವರಿ ತಿಂಗಳು ಸಾಧಾರಣವಾಗಿದೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ, ಆಯಾಸ ಆಗಿರ್ಬೋದು ಅಥವಾ ಸ್ವಲ್ಪ ಜ್ವರ ಕಾಣಿಸ್ಬೋದು, ಶೀತ ಕಾಣಿಸ್ಬೋದು. ಅದು ವಾತಾವರಣ ತೊಂದರೆಗೆ ಹಾಗೆ ಆಗುತ್ತೆ. ಬಟ್ ಆದಷ್ಟು ಚಳಿ ಇರೋದ್ರಿಂದ ಬೆಚ್ಚಗೆನೆ ಇರೋಕೆ ನೀವು ಪ್ರಯತ್ನ ಪಡ್ಬೇಕಾಗತ್ತೆ. ನಿಯಮಿತ ವ್ಯಾಯಾಮ ಹಾಗೂ ಪೌಷ್ಟಿಕ ಆಹಾರದ ಕಡೆ ಸ್ವಲ್ಪ ಗಮನ ಹರಿಸಿ. ಮಾನಸಿಕ ಶಾಂತಿ ಬೇಕು ಅಂತಂದ್ರೆ ಸ್ವಲ್ಪ ಧ್ಯಾನ, ಯೋಗ ಈ ತರದೆಲ್ಲ ಮಾಡಿದ್ರು ತುಂಬಾ ಒಳ್ಳೇದು. ಹಾಗೆ ಏನಾದ್ರೂ ಸಲಹೆ ಬೇಕು ಅನ್ನೋದಾದ್ರೆ, ಈಗ ಪರಿಹಾರಗಳು, ನೆಗೆಟಿವ್ನೆಸ್ ತುಂಬಾ ಅನಿಸ್ತಾ ಇದೆ ನನಗೆ ಅಂತಂದ್ರೆ ನೀವು ಈ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗತ್ತೆ. ಶನಿ ದೃಷ್ಟಿ ಇರೋದ್ರಿಂದ, ಶನಿ ಗ್ರಹವು ಆರನೇ ಮನೆಯಲ್ಲಿ ಇರೋದ್ರಿಂದ ಶತ್ರುಗಳ ಮೇಲೆ ಜಯ ಸಿಗತ್ತೆ. ಆದ್ರೆ ಆರೋಗ್ಯದ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತೀರಾ ನೀವು, ಅದು ಬೇಡ. ಆಮೇಲೆ ಪ್ರತಿದಿನ ಹನುಮಾನ್ ಚಾಲೀಸ ಅಥವಾ ಶನಿವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡು ದರ್ಶನ ಮಾಡೋದು, ಇದು ನಿಮಗೆ ಶುಭಕರವಾಗತ್ತೆ. ಶುಕ್ರವಾರದಂದು ಬಡವರಿಗೆ ಬಿಳಿ ಬಣ್ಣದ ಸಿಹಿ ತಿಂಡಿಯನ್ನು ಹಂಚಿರಿ. ಸಕ್ಕರೆ ಹಂಚೋದಾಗ್ಲಿ ಅಥವಾ ಬೇರೆ ಬಿಳಿ ಬಣ್ಣದ ಪದಾರ್ಥವನ್ನು ಹಂಚೋದಾಗ್ಲಿ, ಹಾಲು ಕೊಡೋದಾಗ್ಲಿ, ಅನ್ನ ಕೊಡೋದಾಗ್ಲಿ, ಈ ತರ ಎಲ್ಲ ಮಾಡಿದ್ರೆ ನಿಮಗೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಬಂದ್ಬಿಟ್ಟು ನಿತ್ಯ ಭವಿಷ್ಯದ ತುಲಾ ರಾಶಿಯ ಜನವರಿ ತಿಂಗಳು 2026ರ ಮಾಸ ಭವಿಷ್ಯವಾಗಿದೆ. ನೀವೇನಾದ್ರೂ ತುಲಾ ರಾಶಿಯವರಾಗಿ ಇನ್ ಡೀಟೇಲ್ಸ್ ನಿಮ್ಮ ಜನ್ಮ ಜಾತಕ ಕರೆಕ್ಟಾಗಿ ನನಗೆ ಬೇಕು, ನನಗೆ ಒಂದು ಸಲಹೆ ಬೇಕು ಅನ್ನೋದಾದ್ರೆ ನೀವು ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ. ನಿಮ್ಮ ಹೆಸರು ಹಾಗೂ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಸ್ಥಳ ಮತ್ತು ಹುಟ್ಟಿದ ಸಮಯ, ರಾಶಿ ನಕ್ಷತ್ರ ಗೊತ್ತಿದ್ರೆ ಅದನ್ನು ನನಗೆ ಕಮೆಂಟ್ ಮಾಡಿದ್ರೆ ನಿಮ್ಮ ಜನ್ಮ ಜಾತಕ ಹೇಗಿದೆ ಅನ್ನೋದು ಪೂರ್ತಿ ನಾನು ನಿಮಗೆ ಒಂದು ವಿಡಿಯೋ ಸಪರೇಟ್ ಮಾಡಿನೇ ಹಾಕ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ. ಧನ್ಯವಾದಗಳು.